ಇವತ್ತಿನ ವೀಡಿಯೋಲ್ಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. ಇಲ್ಲಿ ಅಂತಂದರೆ ಮಂದಾರಗಿರಿ ಹಿಲ್ಸಿಗೆ ಹೋಗ್ತಾ ಇದ್ದೀರಿ. ಟೋಟಲಾಗಿ 5 ಮೆಂಬರ್ಸ್ ಹೋಗ್ತಾ ಇರೋದು. ಅದು ಬ್ಲ್ಯಾಕ್ ವಿಡೋ ಕಡಿಮೆನೆಲ್ಲ ಬರ್ತಾಯಿತ್ತು ಸೌಂಡು.
ಏರ್ ಕ್ಲಬ್. ನಿಮ್ಮ ಹೆಸರು?
ಪವನ್ ಅಂತ.
ಸಾರಿ ಸರ್, ಇನ್ನೊಬ್ಬ ಯೂಟ್ಯೂಬರ್.
ಹಾಂ, ಯಾರು?
TV.
ಹಾಂ, ಡಿ ಅವರಲ್ಲ.
ಸಾರಿ.
ಏ ನೋ ಪ್ರಾಬ್ಲಮ್. ಅಲ್ಲಿ ನೋಡಿ ಮುಂದೆ ಭರತ್ ಅಣ್ಣನ ಗಾಡಿಯಲ್ಲಿ ಫುಲ್ ಸ್ಟಾಕ್ ಇರೋದು ಮಫ್ಲರು, ಹೆಡ್ಡರ್ಸು ಫುಲ್ಲು ಟೈಟೇನಿಯಮ್ಮು, ಸಕ್ಕತ್ತಾಗಿ ಕೇಳಿಸುತ್ತೆ ನೋಡಿ. ಪಾಪ್ಸ್ ಎಲ್ಲ ಹೆಂಗೆ ಬಂತು ಇವಾಗ. ಯಾವುದಪ್ಪ ಗಾಡಿ ಹಿಂದೆ ಸರಿಯಾಗಿದೆ ಸೌಂಡು. ಓ MV Agusta Brutale 800. Okay, ನಾವು ಹಂಗೆ ಬಂದ್ರಿ, ಮಹೇಶ್ ಹಂಗೆ ಬಂದ. ಸಖತ್ ಫ್ಲೈ ಬೈ. ಸೊ ಟೋಟಲಾಗಿ ಮಂದಾರಗಿರಿಗೆ 110 ಕಿಲೋಮೀಟರ್ ಇದೆ. ಟ್ರಾವೆಲ್ ಟೈಮ್ ಬಂದು 2 ಅವರ್ಸ್ ಏನೋ ಅಂತ ತೋರಿಸ್ತಾ ಇತ್ತು. ಓಹೋ, ಹಾಡುಗಳು ಹಾಕೊಂಡು ಹೋಗ್ತಾರೆ
ನಾನು ಮಾತಾಡ್ತೀನಿ, ನೀನು ಸುಮ್ಮನೆ ಬೋರ್ ಆಗ್ತದೆ.
ಏಕೆ? ಹಾಂ, ಏನು ಕಲರ್ ಎದ್ದು ಕಾಣುತ್ತಲ್ಲ ಇದು. ಓಹೋ, ಫುಲ್ ಮಿಂಚಿಂಗ್ ಮಿಂಚಿಂಗ್ ಕಲರ್ ಇದು. ಓಹೋ, ಇಲ್ಲಿ ನೋಡಿ ಲೈನಪ್ಪು ಆವಾಗಲೇ ನೋಡಿದ್ರಲ್ವ. ಓಹೋ, ಅಲ್ಲಿ ಡೇವಿಡ್ಸನ್ ಅವ್ರು ಬಿದ್ದೋದ್ರು. ಅದು ಜಲ್ಲಿ ಕಲ್ಲಿತ್ತಲ್ವಾ, ಸ್ವಲ್ಪ ಜಾರ್ ಬಿದ್ದೋದ್ರು. ಬನ್ನಿ, ಅವ್ರ ಜೊತೆಲಿ ಗ್ರೂಪ್ ಮೆಂಬರ್ಸ್ ಇದ್ರಲ್ವಾ, ಹೆಲ್ಪ್ ಮಾಡಿದ್ದಾರೆ ನೋಡಿ. Mandaragiri ಹಿಲ್ಸ್ ಹಿಂಗೆ ಬರಬೇಕು. ರೋಡ್ನೆಲ್ಲ ಫುಲ್ ಅಗ್ದಾಕ್ಬಿಟ್ಟಿದ್ದಾರೆ ಇವಾಗ. ಮುಂಚೆ ಚೆನ್ನಾಗಿತ್ತು, ಇದು ಏನಕ್ಕೆ ಹೋದ್ರು ಏನೋ. ಪಾಪ ರಾಜ್ ಡೇವಿಡ್ಸನ್ ಅವ್ರು ಬಿದ್ದಿದ್ದು ನೋಡ್ಬಿಟ್ಟು ಬೇಜಾರಾಗೋಯ್ತು. ಜಲ್ಲಿ ಕಲ್ಲಲ್ವಾ, ಏನೂ ಮಾಡೋಕ್ಕಾಗಲ್ಲ, ಸ್ಕಿಡ್ ಆಗೋಗ್ಬಿಡುತ್ತೆ. ಕಾರವರೆಲ್ಲ ನಿಲ್ಲಿಸ್ರು, ಅದು ಮೇನ್ ಮೆಚ್ಚಬೇಕಾಗಿರೋದಂದರೆ. ಅವರು ಹಂಗೆ ಸೈಡ್ಗೆ ಹಾಕ್ಕೊಂಡು ಹೆಲ್ಪ್ ಮಾಡಿದ್ರು. ಆಹಾಹಾಹಾಹಾ.
ಇಂಥ ಆಫ್ ರೋಡ್ ಟ್ರೈಲ್ ಆಗೋಯ್ತು ನಮ್ಮ ಗಾಡಿಗಳಿಗೆ. ಅಬ್ಬಾ, ಮೈಯೆಲ್ಲ ಕುಲ್ಕಿ ಕುಲ್ಕಿ ನೋವೇ ಬಂದ್ಬಿಡ್ತೋಗಿ. ಅಲ್ಲಿ ನೋಡಿ ಮೇಲೆ ವ್ಯೂ, ಮರ. ನಾನು ಆಲ್ರೆಡಿ ವ್ಯೂ ಪಾಯಿಂಟಿಗೆ ಬಂದಿದ್ದೀನಿ. ಇಲ್ಲಿ ಎಂಟ್ರಿ ಫೀಸು 20 ರೂಪಾಯಿನೋ ಇರುತ್ತೆ, not so sure. ಅದರಲ್ಲಿ ಎಷ್ಟೋ ಜನ ಈ ಬೆಟ್ಟದ ಮೇಲೆ ಗಾಡಿಗೆ ಲೆಕ್ಸೋಕ್ಕೆ ಹೊಂಟೋಗ್ತಾರೆ. ದಯವಿಟ್ಟು ಆ ಥರ ಅಂತೂ ಮಾಡೋಕ್ಕೆ ಹೋಗ್ಬೇಡ್ರಿ.
ಅಪ್ಪು ಅಪ್ಪು ಬಂದ್ಬಿಟ್ಟು ಅಪ್ಪು ಥರ ಬಂದ್ಬಿಟ್ರಲ್ಲ.
ಹಾಂ, ಅಯ್ಯೋ ಇಲ್ಲ, ಬ್ರೇಕ್ ಹಿಡಿಬೇಕಲ್ಲ ನಿಧಾನಕ್ಕೆ, ಹಿಂದೆ ಬರ್ತಾ ಇರ್ತಾರೆ, ನಾವು ಸಡನ್ನಾಗಿ ಹಾಕೋಕ್ಕಾಗಲ್ವಲ್ಲ. ಬನ್ನಿ ಫಸ್ಟು ವ್ಯೂ ಪಾಯಿಂಟ್ ನೋಡ್ಕೊಂಬಂದ್ಬಿಡೋಣ ಮೈದಾನ ಲೇಕ್ದು, ಆಮೇಲೆ ಬ್ರೇಕ್ಫಾಸ್ಟ್ ನಿಲ್ಸೋಣ. ಇಲ್ಲಿ ನೋಡಿ ಫಸ್ಟ್ ವ್ಯೂ ಪಾಯಿಂಟು ಬಿಂಚಿ ಟೆಂಪಲ್ಲು, ಜೈನರ ಟೆಂಪಲ್ ಇದು. ಇದು ಒಳಗಡೆ ವಿಸಿಟ್ ಮಾಡೋಕ್ಕಾಗಲಿಲ್ಲ, ಕ್ಯಾಮ್ರಾಸ್ ಎಲ್ಲ ಬಿಡಲ್ವಂತೆ. ನಮಗೂ ಅವಾಗ ಲಿಮಿಟೆಡ್ ಟೈಮ್ ಇದ್ದಿದ್ದು, ಅದಕ್ಕೆ ಬಂದುಬಿಟ್ರೆ. ಆಮೇಲೆ ಎರಡನೇದು ಬಂದು ಮೇಲೆಗಡೆ ಮೆಡಿಟೇಷನ್ಗಂತನೂ ಏನೋ ಮಾಡಿದ್ದಾರೆ, ಅದ್ರದ್ದು ಕ್ಲಿಪ್ಸ್ ಇದು ಹಾಕ್ತೀನಿ. ಸಕ್ಕತ್ತಾಗಿದೆ, ಒಳಗಡೆ ಫುಲ್ ರಿನೋವೇಷನ್ ಮಾಡಿದಾರಲ್ವ, ನೀಟಾಗಿದೆ. ಇನ್ನು ಥರ್ಡ್ ಬಂದು ಮೈದಾನ ಲೇಕ್ ಅಂತ. ಮೈದಾನ ಲೇಕ್ಗೆ ನೀವು ಎರಡು ಥರ ಹೋಗ್ಬೋದು. ಒಂದು ಬೆಟ್ಟಗಳ ಮೇಲೆ ಕುಸ್ಕೊಂಡು ಹೋಗ್ಬೋದು, ಇಂಥ ಗಾಡಿಗಳಂದರೆ ಆಗಲ್ಲ, ಯಾಕೆ ಅಂದರೆ ತುಂಬ ಸ್ಟೀಪ್ ಇರುತ್ತೆ, ಇಳಿಸೋವಾಗೇನೆ ತಗುಲುತ್ತೆ ಪಕ್ಕ ಇದು. ಇನ್ನೊಂದು ಥರ ಹೆಂಗೆ ಅಂತಂದರೆ ಮುಂದೆಗಡೆ ಇಲ್ಲೇ ರೋಡ್ ಸೈಡಲ್ಲೇ ನಿಲ್ಲಿಸ್ಕೊಬೋದು. ಸೊ ನಾವು ಎರಡನೇ ಥರ ರೋಡ್ ಸೈಡಲ್ಲೇ ವ್ಯೂ ನೋಡಿಕೊಂಡು ಹಂಗೆ ವಾಪಸ್ ಹೊರಡ್ತೀರಿ. ಯಾರೂ ಟೆಂಪಲ್ಲು ಇವೆಲ್ಲ ವಿಸಿಟ್ ಮಾಡಬೇಕಂತ ಇಲ್ಲ. ಇದೇನಪ್ಪ ಪೊಲೀಸು, ಇದೇನೋ ಪೊಲೀಸ್ ಏನೋ ಇದೆ ಇದೆ. ಒಳಗಡೆ ಹೋಗಂಗಿಲ್ವಾ ಅಣ್ಣ?
ಫೈರಿಂಗ್ ನಡೀತಾ ಇದೆ.
ಸರಿ ಅಣ್ಣ, okay okay okay.
Firing practice.
U turn ಮಾಡ್ಕೊಂಬಿಡ್ತೀರಿ ಇಲ್ಲೇ, ಯೂ ಟರ್ನ್ ಮಾಡ್ಕೊಂಡು. ಹಾಂ, ಯೂ ಟರ್ನ್ ಮಾಡ್ಕೊತೀವಿ ಸರ್, ಇದು ಲಾಂಗ್ ಎತ್ತಬೇಕು ಅದಕ್ಕೆ. ಫೈರಿಂಗ್ ಮಾಡ್ತಿದ್ದಾರಂತೆ, ನಾನೇನೋ ಏನೋ ಇನ್ಸಿಡೆಂಟ್ ಆಗ್ಬಿಟ್ಟಿದೆ ಅಂದ್ಕೊಂಬಿಟ್ಟಿದ್ದೆ. ಸದ್ಯ ಫೈರಿಂಗು ಬಿಡಿ, ಪರವಾಗಿಲ್ಲ. ಮೈದಾನ ಲೇಕ್ ಆಗಲ್ಲ, ಸುಮ್ಮನೆ ಡೆಸ್ಟಿನೇಷನ್ ಥರನಾದರೂ ಅಂದ್ಕೊಳ್ಳಿ. ಡಿಸಪಾಯಿಂಟಿಂಗ್, ಬಟ್ ಏನು ಮಾಡೋದು, ಅವ್ರು ಹೇಳ್ದಂಗೆ ನಾವು ಕೇಳಬೇಕು. ಓಕೆ ಅಣ್ಣ, thanks. ನೋಡಿ ಹಿಂಗೂ ನಡ್ಕೊಂಡು ಹೋಗ್ಬೋದು ಮೇಲೆ, ಆದರೆ ನಾವು ಈ ರೈಡಿಂಗ್ ಗೇರ್ ಹಾಕೊಂಡು ನಡ್ದಂಗೆನೆ.
ಮೇಲೆ ಬಿಡಲ್ಲ ಅಂತೆ, ನಡ್ಕೊಂಡು ಹೋಗ್ಬೇಕಂತೆ, ನಡ್ಕೊಂಡು ಹೋಗ್ಬೇಕಂತೆ.
ಹಾಂ, ಏನಕ್ಕೆ ಬೇಡ.
ಅಲ್ಲೋಗೋಣ.
ಹಾಂ, ಫಸ್ಟ್ ಊಟ ಏನಾದರೂ ಮಾಡ್ಕೊಂಡು ಆಮೇಲೆ ಹೋಗೋಣ ಬಾ.
ಎಲ್ಲೇಳು?
ಎಲ್ಲೋಗೋದೆಲ್ಲ ಊಟ ಮಾಡ್ಕೊಂಡು
ಹಿಂದೆ
ಲಾಸ್ಟ್ ವೀಕ್ ಹೋಗಿದ್ರಲ್ಲ,
DD ಹಿಲ್ಸಾ ನೋಡೋಣ ಬಾ.
ಇಲ್ಲೇ ಹತ್ರ
ಅದೇ ನೋಡೋಣ ಬಾ ಇಲ್ಲಿ ಫಸ್ಟ್
10-15 ಕಿಲೋಮೀಟರ್ ಇರುತ್ತೆ.
ಆಯ್ತು ನೋಡಿ ಬನ್ನಿ, ಏನು ಮಾಡೋಕ್ಕಾಗಲ್ಲ.
DD.
ಮಹೇಶ್ ಇತ್ಕೊಂಡು ಇಲ್ಲೇ ಅಲ್ವಾ DD ಹಿಲ್ಸ್ಗೆ ಹೋಗ್ಬಿಡೋಣ ಅಂತ ಅಂತಿದ್ದಾನೆ. ಬ್ರೇಕ್ಫಾಸ್ಟ್ ಇದಕ್ಕಿನ್ನ ಒಳ್ಳೆ ಜಾಗದಲ್ಲಿ ಸಿಗಲ್ಲ. ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋಣ ಫಸ್ಟು, ಆಮೇಲೆ DD hills ಏನೋ ನೋಡೋಣ. ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಿಡೋಣ. ಲಾಸ್ಟ್ ಟೈಮ್ ಬಂದಾಗ ಸಖತ್ತಾಗಿತ್ತು. ಸೊ ಪಿಂಚಿ ಟೆಂಪಲ್ಲು ಮತ್ತು ಏನು ಪ್ರಭಾಸ್ ಯಾವುದಪ್ಪ ಮೂವಿ ಅದು, ಬಾಹುಬಲಿ, ಕರೆಕ್ಟ್. ಬಾಹುಬಲಿ ಜಾಸ್ತಿ ಜನ ಗೊಮ್ಮಟೇಶ್ವರ ಅಂತಾರೆ. ಸೊ ಬನ್ನಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬಿಡೋಣ. ಓಕೆ ಬಾಯ್ಸ್, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀರಿ. ವ್ಯೂ ಪಾಯಿಂಟ್ ಇಲ್ವಲ್ಲ, ಅದಕ್ಕೆ ಎಲ್ಲ ಬಾಯ್ಸ್ ಡಿಸಪಾಯಿಂಟೆಡ್ ಆಗಿ DD hills ಕಡೆ ಹೋಗೋಣ ಅಂತ ಅಂತಿದ್ದಾರೆ. ಅಜ್ಜಿ ಇಲ್ಲೋಲ್ಡ್ ಅಸಿಸ್ಟ್ ಆಗಲ್ಲ ಇದು ಕೆಲಸ. ಇಲ್ಲೋಲ್ಡ್ ಅಸಿಸ್ಟ್ ಆನ್ ಆಗೋದ್ರೆ ಹಿಂಸೆ ಓಡಿಸೋದಕ್ಕೆ, ಅದು ಎಂಗೇಜಲ್ಲೇ ಇದ್ದೋಗ್ಬಿಡುತ್ತೆ. ನಾರ್ಮಲ್ ಬೇಸಿಕ್ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ರಿ. ಏನು ಸಿಂಗಲ್ ಇಡ್ಲಿ ತೊಗೊಂಡ್ರಿ ಎಲ್ಲರೂ, ಟೇಸ್ಟ್ ಎಲ್ಲ ಆವ್ರೇಜೇನೆ. ಲಾಸ್ಟ್ ಟೈಮ್ ಬಂದಾಗ ಒಳ್ಳೊಳ್ಳೆ ಡಿಶಸ್ ಇತ್ತು, ಚಿತ್ರಾನ್ನ, ರೈಸ್ ಬಾತು, ವಡೆ, ಡ್ರೈ ಜಾಮೂನು. ನಾನಂತೂ ಫುಲ್ ಡ್ರೈ ಜಾಮೂನ್ಗೆ ಕಾಯ್ತಾ ಇದ್ದೆ. ಇಡ್ಲಿ ಒಂದೇ ಇದ್ದಿದ್ದು. ಅವ್ರ್ಯಾರೋ ಬಂದರು ನಾವು ಕೈ ತೊಳ್ಕೊಳೋ ಟೈಮಲ್ಲಿ, ಏನೇನಿದೆಯಣ್ಣ ಅಂತಂದರೆ ರೈಸ್ ಬಾತು, ವಡೆ, ಇಡ್ಲಿ, ದೋಸೆ ಎಲ್ಲ ಇದೆ ಅಂತ ಅಂದ್ಬಿಟ್ರು. ಸಖತ್ ಬೇಜಾರಾಗೋಯ್ತು ಹೋಗಿ. ನಾವು ಕೇಳಿದಾಗ ಇಡ್ಲಿ ಒಂದೇ ಇದ್ದಿತ್ತು. ಸೊ ಇವಾಗ DD hills ಇಲ್ಲಿಂದ ಅದೇ ಒಂದು 10-15 ಕಿಲೋಮೀಟರ್ಸ್ ಏನೋ ಇದೆ. ನೋಡೋಣ, ಇನ್ನು 20 ನಿಮಿಷ ಅಂತೇನೋ ತೋರಿಸ್ತಿದೆ. ನಾರ್ಮಲ್ ಲಾಸ್ಟ್ ಟೈಮ್ ಹೋಗಿದ್ದ ಸ್ಪಾಟ್ಗೆ ಹೋಗ್ಬಿಟ್ಟು ಹೋಗೋಣ. ಯಾವುದೋ ಬೇರೆ ರೂಟಿಂದ ಕರ್ಕೊಂಡು ಹೋಗ್ತಿದ್ದಾನೆ ಮಹೇಶು. ಚಿಕ್ಕಮಂಗ್ಳೂರ್ಗೆ ಹೋಗೋ ರೂಟ್ ಥರ ಇರುತ್ತೆ, ಬನ್ನಿ ಅಂತ ಅಂದಿದ್ದಾನೆ. ನೋಡೋಣ ಹೆಂಗಿದೆ ಅಂತ. ಏನು ಬಾಯ್ಸ್ ಒಬ್ಬರ ಇಬ್ಬರ ಎಲ್ಲ ಒಂದು 2-3 ಗ್ಯಾಂಗ್ ಇದ್ದಂಗಿದೆ. ಏನೆಲ್ಲರೂ ರೆವ್ ಮಾಡಿ ರೆವ್ ಮಾಡಿ ರೆವ್ ಮಾಡಿ ರೆವ್ ಮಾಡಿ. ಆಹಾ ಹಾ ಹಾ, ಅಲ್ಲಿ ಮೇಲೆ ನೋಡಿ ವ್ಯೂ ಹೆಂಗಿದೆ ಅಂತ. ಪರವಾಗಿಲ್ಲ, ಬೇಜಾನ್ ಬೈಕರ್ಸು ಬಂದಿದ್ದಾರೆ.
ಯಾವುದು ಎಷ್ಟು ತೌಸಂಡ್ RR ಇದು? 5. ಬನ್ನಿ, ಫಸ್ಟ್ ಹೋಗಿದ್ದು ವ್ಯೂ ಪಾಯಿಂಟ್ ಹತ್ರನೇ ಹೋಗೋಣ. ಅದು ಚೆನ್ನಾಗಿತ್ತು. ಆಮೇಲೆ ಬಂದವೆಲ್ಲ ಏನೋ ಅಷ್ಟರಲ್ಲೇ. ಆಹಾಹಾಹಾಹಾಹಾ. ಏನಪ್ಪ ವ್ಯೂ ಪಾಯಿಂಟು ಕ್ರೇಜಿ ಆಗಿದೆ. ಬೆಸ್ಟ್ ಇದು ಲೊಕೇಶನ್ನು, ಆರಾಮಾಗಿದೆ, ಕೋತಿ ಕಾಟನೂ ಇರಲ್ಲ. ನಾನು ಸ್ವಲ್ಪ ಫೋಟೋಗಳು ಇಟ್ಕೊಂಡು ಹೋಗೋಣ.
12 seconds later.
ಇವಾಗ ಬಿಡ್ತಾ ಇದ್ದೀರಿ, ನಿನ್ನಿಷ್ಟ.
ಯಾವ್ದು ಓಡಿಸ್ತೀಯ? ನನ್ನಿಷ್ಟ ಅದು.
ಪ್ರತಾಪನ್ ಕೇಳ್ಕೊಂಡು ಏನಾದರೂ ಮಾಡ್ಕೊಳ್ಳಪ್ಪ.
ನಾನು ಒಂದ್ಸಲ 300 ಹೊಡಿತೀನಿ, ಆಮೇಲೆ ಬರ್ತೀನಿ. ಇಲ್ಲ, ಇವತ್ತೇ.
ಆಹಾಹಾಹಾಹಾ. ಬನ್ನಿ ಹೊರಡೋಣ. ಸರ್ವಿಸ್ ಡ್ಯೂ ಅಂತ ಇದೆ.
ಒನ್ ಬೈ ಒನ್ ಹೋಗಿ ಒಂದು ವಿಡಿಯೋ ತಗೋತೀನಿ.
ಹಾಂ ಓಕೆ ಬನ್ನಿ. ಓಹ್, ಏನೊಂದು ಸ್ವಲ್ಪ ಹೊತ್ತು ನಿಲ್ಸೋಕ್ಕಿಲ್ಲಪ್ಪ ದೇವ್ರೆ. ಅಯ್ಯಪ್ಪ, ಏನು ಸೆಕೆ ಏನು ಸೆಕೆ. ಇನ್ನು ಫುಲ್ ಪೀಕ್ ಸಮ್ಮರಲ್ಲಿದ್ದಾಗ ಏನಾದರೂ ರೈಡ್ ಮಾಡಿಬಿಟ್ರೆ ಅಯ್ಯಯ್ಯಪ್ಪ ಎಲ್ಲ ಕಿತ್ಕೊಂಬಂದ್ಬಿಡುತ್ತಪ್ಪ. ಸೊ ಓವರಾಲ್ DD ಹಿಲ್ಸೂ ಒಳ್ಳೆ ವ್ಯೂ ನೋಡಿದ್ರಿ. ಏನೊಂದು 20 ಮಿನಿಟ್ಸ್ ಇದ್ದರೆ ಅನ್ನಿಸ್ತಿದೆ ಅಷ್ಟೇ. ಇನ್ನು ಎಕ್ಸಿಟು ಆ ಕಡೆ ಸೈಡು ಹೋಗ್ಬೋದು, ಬಟ್ ಆ ಕಡೆ ಲಾಸ್ಟ್ ಟೈಮ್ ಹೋದಾಗೆ ಕನ್ಸ್ಟ್ರಕ್ಷನ್ ಅದು ಇದು ಅಂತ ತುಂಬ ಹಿಂಸೆ ಇತ್ತು. ಇವಾಗ ಮತ್ತೆ ಹೋಗಿ ಡಿಸಪಾಯಿಂಟ್ ಆಗೋದು ಯಾಕೆ ಅಂತ ಸೈಲೆಂಟಾಗಿದ್ದೀರಿ. ಇನ್ನೇನಿಲ್ಲ, ಇವಾಗ ಡೈರೆಕ್ಟಾಗಿ ಫ್ಯೂಲ್ ಸ್ಟಾಪ್ಗಂತ ನಿಲ್ಲಿಸ್ತೀರಿ, ಅದಾದಮೇಲೆ ಡೈರೆಕ್ಟಾಗಿ ಮನೆಗೇನೆ.
ಇನ್ನು ಇವತ್ತೂ ಪವರ್ ಇಲ್ಲ ಅಂದ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಹಾಕ್ತಾರ. ನನ್ನ ಗಾಡಿ ಫುಲ್ಲು ರೆಡ್ ಹತ್ರ ಬಂದ್ಬಿಟ್ಟಿದೆ ಅಂತ ಹಾಕಿಸ್ಲೇಬೇಕಂತೆ. ಇನ್ನು ಒಂಚೂರು ಮುಂದೆ ಹೋದರೆ ಪವರ್ ಸಿಗುತ್ತೆ ಹೋಗಿ ಅಂತ ಅಂದಿದ್ದಾರೆ. ಏನೋ 1 ಕಿಲೋಮೀಟ್ರಲ್ಲಿ. ಏನಪ್ಪ ಈ ಪೆಟ್ರೋಲ್ಗೆ ಹಿಂಸೆ. ಓಕೆ, ಇಂಡಿಯನಲ್ಲಿ ಇಲ್ಲಿದೆ, ಇಲ್ಲಿ ಪವರ್ ಸಿಕ್ಕಿದ್ರೆ ಸಾಕು. ಮೇಡಮ್ ಪವರ್ ಇದೆಯಾ?
ಪವರ್ ಅಣ್ಣ, ಪವರು.
ಪವರ್ ಇಲ್ಲ, ನಾರ್ಮಲ್
ಪವರ್ ಎಲ್ಲೂ ಸಿಗಲ್ವಾ?
ಪವರ್. ಮತ್ತೆ ತುಮಕೂರು, ದಾಬಸ್ಪೇಟೆ, ತುಮಕೂರು.
10 ಲೀಟರ್ ಹಾಕಿ ಹಾಕೋ ಇದಕ್ಕೆ. ಒಂದು 5 ಲೀಟ್ರ್ ಹಾಕ್ಬಿಡಿ. 5 ಹಾಕಿಸ್ತೀನಿ ಸಾಕಲ್ಲ, 10 ಹಾಕ್ಬಿಡಿ.
100 ಕಿಲೋಮೀಟರ್ ಐತಲ್ಲ, ಕುಡ್ದಾಕ್ತದ.
ಎಲ್ಲೇನ ಇದು ಮಂದಾರಗಿರಿ. ಇವಾಗ ತಕ್ಷಣಕ್ಕೆ ನಾರ್ಮಲ್ ಹಾಕ್ಸ್ತೇವೆ ರೀ. ಪೆಟ್ರೋಲು ಪವರ್ ಎಲ್ಲ ಅಂತೆ. ತುಮಕೂರು ದಾಬಸ್ಪೇಟೆ ಅಂತಾರೆ, ಅದೆಲ್ಲ ಹುಡ್ಕೊಂಡು ಹೋಗೋದು. ಬನ್ನಿ ಎಲ್ಲ ಒಂದು ಕಡೆ ಹಾಕ್ಸೋಣ ತಕ್ಷಣಕ್ಕೆ ಇವಾಗ. Fire in the mountain, run run run. ಹಾಂ ಬಾ ಬನ್ನಿ ಹೊಡೋಣ. ಮಹೇಶ್ ನನ್ನ ಗಾಡಿ ಓಡಿಸ್ಬಿಟ್ಟು ನನ್ನ ಗಾಡಿನೇ ವಾಪಸ್ ಕೊಡ್ತಲ್ಲ ಮಹೇಶ್, ಹೆಂಗೆ ಆಹಾ ಸುಡ್ತಾ ಇದೆ. ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟಿದ್ನಲ್ಲ ಅದಕ್ಕೆ. ಇವಾಗ ಹೈವೇ ಕನೆಕ್ಟ್ ಆಗ್ತಾ ಇದ್ದೀರಿ. ನೋಡಿ ಮುಂದೆ ಬ್ರಿಲಿಯಂಟ್ ಸ್ಟ್ರೆಚ್ ಕಾಣಿಸ್ತಿದೆ. ಬಾಯ್ಸು ಟೋಲ್ ಹತ್ರ ಕಾಯ್ಕೊಂಡಿದ್ದಾರೆ. ಪ್ರತಾಪ್ ಅಣ್ಣ ಹಿಂದೆನೇ ಇದ್ದಾರ? ಹ್ಞೂ ಹಿಂದೆನೇ ಇದ್ದಾರೆ.
ಎಷ್ಟೊತ್ತಾಯ್ತು ಬಂದೆ?
ಒಂದು ಅರ್ಧ ಗಂಟೆ ಆಯ್ತು.
ಓಹೋ, ಓಡೋಡ್ ಬಂದ್ಬಿಡ್ತು ಗಾಡಿಗಳು ನೋಡ್ಬಿಟ್ಟು. ಪಾಪ ಇದು ಯಾವ ಜನ್ಮದಲ್ಲಿ ಗಾಡಿ ಆಸೆ ಇತ್ತ ಅನ್ನೋ ಗೊತ್ತಿಲ್ಲ.
ಕಲರ್ ಸೈಕ್ ಆಗಿದೆ ಅಲ್ಲ, ಅಕ್ಕಿ ಇದ್ದಂಗೆ. ಕಿತ್ತಾಕೊಂಡು ಹೋಗ್ಬಿಡ ಬ್ಯಾಗಲ್ಲಿ.
ಅವರಮ್ಮ ಬರ್ತಾಳೆ ಹಿಂದೆಯಿಂದ. ಸೊ ಬನ್ನಿ, ಪ್ರತಾಪಣ್ಣನ ಕಾಯ್ಕೊಂಡು ಹೋಗೋಣ. ಪೊಲೀಸ್ ಮಾಮ ಇಲ್ಲೇ ಇದ್ದಾರೆ, ಎಲ್ಲ ಕೊಂಟದ, ನಾವೇ ಇಲ್ಲೇ ಇದ್ದೀರಿ. ಹೌದೇನಕ್ಕೆ ನಿಧಾನಕ್ಕೆ ಮಾತಾಡ್ತಾಯಿದ್ದೀನಿ? ಇಲ್ಲೇ ಇದ್ದೀರಿ. ನಮ್ಮದೇನೆಲ್ಲ ಲೀಗಲ್ ಫುಲ್ ಸ್ಟಾಕು. ಭರತಣ್ಣನ ಗಾಡಿಯಲ್ಲಿ ಸ್ಟಾಕ್ ಮಫ್ಲರ್ ಕೂಡ.
ನಾಯಿ ಇಲ್ಲ ತಾನೆ?
ಸೊ ಬನ್ನಿ ಬಾಯ್ಸ್, ಹೋಗೋಣ. ಪೊಲೀಸವರು ಕೇಳಿ ಯಾವ 21. ಬಾಯ್ ಬಾಯ್ ನಾಯಿ ಮರಿ, ನೆಕ್ಸ್ಟಲ್ಲಿ ಸಿಗೋಣ. ಪೊಲೀಸವರು ನಮಗೇನು ಹೇಳ್ತಾನೂ ಇಲ್ಲ ಏನಿಲ್ಲ, ಸುಮ್ಮನೆ ಬಂದ್ಬಿಟ್ಟು ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಗುರಾಯಿಸ್ತಿದ್ದಾರೆ. ಬನ್ನಿ, ಸುಮ್ಮನೆ ಯಾಕೆ ಪೊಲೀಸವ್ರ ತಲೆನೋ. ಫೈನಲಿ ಲಾಸ್ಟ್ ಮೀಟಪ್ ಪಾಯಿಂಟ್. ಎಲ್ಲರೂ ಇವಾಗ ಸ್ಕ್ಯಾಟರ್ ಆಗಿ ಹೋಗ್ತೀರಿ, ಅಂದರೆ ಒಬ್ಬೊಬ್ಬರು ಒಂದು ಕಡೆ. ಬಾಯ್. PLANS ಇದ್ದಿದ್ದು ಬಿರಿಯಾನಿ ಗಿರಿಯಾನಿ ತಿನ್ಕೊಂಡು ಹೋಗೋಣ ಅಂತ. ಎಲ್ಲರಿಗೂ ಇಡ್ಲಿ ತಿಂದಿದ್ದಾದ್ಮೇಲೆ ಏನು ತಿನ್ನೋಕ್ಕೂ ಆಸೆ ಆಗಲ್ಲ. ಅದ್ರಲ್ಲಿ ಬೇರೆ ಲೆನ್ಸ್ ಮೇಲೇ ಕರೆಕ್ಟಾಗಿ ಹುಳ ಯಾವುದೋ ಮರ್ಡರ್ ಆಗೋಗ್ಬಿಟ್ಟಿದೆ. ವ್ಯೂ ಅದು ಹೆಂಗೆ ಬಂದಿದೆಯೋ ಏನೋ ಗೊತ್ತಿಲ್ಲ. ಯಾ thanks. ಹ್ಞೂ ಹ್ಞೂ ಜಾಗ ಕೊಟ್ಟಿದ್ದಕ್ಕೆ ನೈಸ್ ಬೈಕ್ ಅಂತ ಹೋಗ್ಬಿಟ್ರಲ್ಲ. ಹಂಗೆ ಎಷ್ಟೋ ತನಕ ಟ್ರಾಫಿಕ್ ಇರಲಿಲ್ಲ, ಇನ್ನೇನು ಮನೆ ಒಂದು 10 ಮೀಟ್ರು ಇಲ್ಲ ಇವಾಗ ಟ್ರಾಫಿಕ್ಕು. ಬನ್ನಿ ತಿಲಕ್ಕು ಮತ್ತು ಭರತಣ್ಣನ ಕಳಿಸ್ಕೊಟ್ಬಿಡ್ನ. ಕೌಲಾಕಿರೋದಕ್ಕೆ ಎಷ್ಟು ಸಕ್ಕತ್ತಾಗಿದೆಯಪ್ಪ ಗಾಡಿ. ಆಯ್ತು ತಿಲಕ್, ಆಯ್ತಣ್ಣ,
ಸರಿ ಪವನ್, ಬಾಯ್.
ಬಾಯ್. ಹಾಂ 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 ಹಾಂ. Z900ಗೆ Arrow is the best combination. ಭರತಣ್ಣನ ಗಾಡಿನೂ ಅಷ್ಟೇ, ಫುಲ್ ಸಿಸ್ಟಮ್ ಇದ್ರೂ ಸ್ಟಾಕ್ ಮಫ್ಲರ್ ಇರೋದ್ರಿಂದ ಅಷ್ಟೊಂದು ಪೊಲೀಸ್ ಕಾಟ ಇರಲ್ಲ. ತೊಗೊಳ್ಳೋ ಗಿಫ್ಟ್.
ಇನ್ನು ಹಾರ್ಲಿ ಡೇವಿಡ್ಸನ್ದು ಲೋ ಬ್ಯಾಟ್ರಿ ಇತ್ತು, ಅದಕ್ಕೆ ಬ್ಯಾಟ್ರಿ ಟೆಂಡರ್ ಬೇಕಾಗಿತ್ತು. ಅದನ್ನು ಹಾರ್ಲಿ ಡೇವಿಡ್ಸನ್ನಿಂದ ತರಿಸಿದೆ, ಅದಕ್ಕೆ 13,000. ನನಗೇನಾದರೂ ಕಾಸು ಬೇಕು ಅಂದಾಗ ಸಿಗಲ್ಲ, ಗಾಡಿಗಳು ಪ್ರಾಬ್ಲಮ್ ಅಂದಿದ ತಕ್ಷಣ ಅರೇಂಜ್ ಆಗೋಗುತ್ತೆ ನೋಡಿ. ಬಿಡಿ, ಹಾರ್ಲಿ ಡೇವಿಡ್ಸನ್ದು ಒಂದು ರೈಡ್ ಬರುತ್ತೆ. ಇವತ್ತಿನ ವೀಡಿಯೋ ಹಿಂಗಿತ್ತು, ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ. ಟೋಟಲಾಗಿ ಅನ್ಎಕ್ಸ್ಪೆಕ್ಟೆಡ್ ಟರ್ನ್ ತೊಗೊಂತು. ಮಂದಾಗಿರಿಗೆ ಹೋಗಬೇಕು ಅಂದ್ಕೊಂಡಿರೋರು ಡಿ ಡಿ ಹಿಲ್ಸಿಗೆ ಹೋದ್ರಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.